ಕುಮಾರಸ್ವಾಮಿ ಅವರನ್ನ ಮಣಿಸೋದಕ್ಕೆ ಕಾಂಗ್ರೆಸ್ ಒಂದು ಮೆಗಾ ಪ್ಲಾನ್ ಮಾಡಿದೆ. ನಾಳೆ ಮಂಡ್ಯದಲ್ಲಿ ಬೃಹತ್ ಕಾಂಗ್ರೆಸ್ನ ಸಮಾವೇಶ ಇದೆ. ಕರುನಾಡಿಗೆ ರಾಹುಲ್ ಗಾಂಧಿ ನಾಳೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮಂಡ್ಯದ ವಿವಿ ಮೈದಾನದಲ್ಲಿ ನಾಳೆ ಕಾಂಗ್ರೆಸ್ನಿಂದ ರಣಕಹಳೆ. ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ. ಜರ್ಮನ್ ಟೆಂಟ್ ಮೂಲಕ ವೇದಿಕೆ ಹಾಕಿದ್ದಾರೆ. ನಾಳೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮಂಡ್ಯಕ್ಕೆ ರಾಹುಲ್ ಆಗಮಿಸ್ತಾರೆ. ಒಂದು ಲಕ್ಷಕ್ಕೂ ಅಧಿಕ ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶನದ ಪ್ರಯತ್ನ. ಸಮಾವೇಶದಲ್ಲಿ ಸಿಎಂ Siddaramaiah, ಡಿಸಿಎಂ ಡಿಕೆಶಿ ಭಾಗಿಯಾಗಲಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಕರೆಯಿಸಿ ಮಂಡ್ಯದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನ ನಡೆಸಿದೆ. ಸ್ಟಾರ್ ಚಂದ್ರು ಅಖಾಡದಲ್ಲಿದ್ದಾರೆ. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎದುರಾಳಿ ಎಚ್ ಡಿ ಕೆ ಅವರನ್ನ ಮಣಿಸೋದಕ್ಕಾಗಿ ಭರ್ಜರಿ ಪ್ರಯತ್ನ. ಇನ್ನು ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಸ್ಟಾರ್ ರಂಗು ಜೋರಾಗಿದೆ. ಮಂಡ್ಯ ಪ್ರಚಾರಕ್ಕೆ ನಟಿ ರಮ್ಯಾ ಎಂಟ್ರಿ ಕೂಡ ಫಿಕ್ಸ್ ಆಗಿದೆ. ಏಪ್ರಿಲ್ ಹದಿನೆಂಟು ಅಥವಾ ಹತ್ತೊಂಬತ್ತರಂದು ಮಂಡ್ಯದಲ್ಲಿ ರಮ್ಯಾ ಪ್ರಚಾರ. ಸ್ಟಾರ್ ಚಂದ್ರು ಪರ ಸ್ಯಾಂಡಲ್ವುಡ್ನ ಕ್ವೀನ್ ಕ್ಯಾಂಪೇನ್ ಮಾಡಲಿದ್ದಾರೆ. ಮಂಡ್ಯ ನಗರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ ರಮ್ಯಾ. ಪಾಂಡವಪುರ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ರಮ್ಯಾ ಸಮಾವೇಶವನ್ನು ನಡೆಸಲಿದ್ದು, ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಸ್ಟಾರ್ ಬಲ ಸಿಗ್ತಾ ಇದೆ. ದಳಪತಿ ವಿರುದ್ಧ ಪದ್ಮಾವತಿ ಪ್ರಚಾರ ಅಸ್ತ್ರ ಪ್ರಯೋಗ. ಒಂದೇ ದಿನ ಎರಡು ಕಡೆ ರಮ್ಯಾ ಕ್ಯಾಂಪೇನಿಂಗ್ ನಡೆಸಲಿದ್ದಾರೆ. ಸ್ಟಾರ್ ಚಂದ್ರು ಪರ ಸ್ಟಾರ್ ನಟಿಯ ಪ್ರಚಾರದ ಅಬ್ಬರ. ಇನ್ನು ಎಚ್ ಡಿ ಕೆ ಪ್ರಚಾರದ ಅಬ್ಬರ ಹೇಗಿರುತ್ತೆ? ಎಂಟು ಕ್ಷೇತ್ರ, ಎಂಟು ದಿನ, ಎಂಟು ಬೃಹತ್ ಸಮಾವೇಶಕ್ಕೆ ಮೈತ್ರಿ ಪಾಳೆಯ ಪ್ಲಾನ್ ಮಾಡಿಕೊಂಡಿದೆ. ಇವತ್ತಿನಿಂದಲೇ ಮಂಡ್ಯದಲ್ಲಿ ಅಖಾಡ ರಂಗೇರ್ತಾ ಇದೆ. ಏಪ್ರಿಲ್ ಇಪ್ಪತ್ನಾಲ್ಕರವರೆಗೂ ಅಬ್ಬರದ ಮತ ಬೇಟೆಗೆ ಮುಂದಾಗ್ತಾ ಇದ್ದಾರೆ ಕುಮಾರಸ್ವಾಮಿ. ಪ್ರಚಾರದ ಅಖಾಡಕ್ಕೆ ಖುದ್ದು ಧುಮುಕಿದ್ದಾರೆ. ರಾಜ್ಯ ಬಿಜೆಪಿಯ ಸಾರಥಿಯ ಜೊತೆ ಸಕ್ಕರೆ ನಾಡಿನಲ್ಲಿ ಮತ ಶಿಕಾರಿಗೆ ಮುಂದಾಗ್ತಾ ಇದ್ದು, ವಿಜೇಂದ್ರ ಮತ್ತು ಕುಮಾರಸ್ವಾಮಿ ಜೋಡೆತ್ತಿನಂತೆ ಪ್ರಚಾರವನ್ನ ನಡೆಸಲಿದ್ದಾರೆ ಮಂಡ್ಯದಲ್ಲಿ. ಮಳವಳ್ಳಿಯ ಕನಕದಾಸ ಕ್ರೀಡಾಂಗಣದಲ್ಲಿ ಇವತ್ತು ಸಮಾವೇಶ ಇದೆ. ಎಚ್ ಡಿ ಕೆ ವಿಜೇಂದ್ರ ಸಮಾವೇಶಕ್ಕೆ ಚಾಲನೆ ಕೊಡ್ತಿದ್ದು, ಕೊನೆ ಹತ್ತು ದಿನದಲ್ಲಿ ಮತದಾರರ ಮನಗೆಲ್ಲೋದಕ್ಕೆ ರಣವ್ಯೂಹ ಸಜ್ಜಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡ ಭಾರಿ ರಂಗೇರ್ತಾ ಇದೆ. ಒಂದು ಕಡೆ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಇವತ್ತಿನಿಂದಲೇ ಭಾರಿ ಪ್ರಚಾರದ ಅಬ್ಬರ, ಮತ್ತೊಂದೆಡೆ ಕಾಂಗ್ರೆಸ್ ಕೂಡ ನಾಳೆಯಿಂದ ಪ್ರಯತ್ನಕ್ಕೆ ಮುಂದಾಗ್ತಾ ಇದೆ, ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದೆ. ಒಟ್ಟಾರೆ ಮಂಡ್ಯ ರಣಕಣ ಹೇಗ್ ಕಾಣಿಸ್ತಾ ಇದೆ ಅಂತ?
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ಮಂಡ್ಯ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಸ್ಟಾರ್ ಪ್ರಚಾರಕರಿಂದಲೂ ಕೂಡ ರಂಗು ಮತ್ತಷ್ಟು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇವತ್ತಿನಿಂದ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ವಿಧಾನ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಎಂಟು ದಿನ ಎಂಟು ಸಮಾವೇಶಗಳನ್ನು ನಡೆಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇವತ್ತು ಮಳವಳ್ಳಿಯಿಂದ ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಹಾಗೂ ಕುಮಾರಸ್ವಾಮಿ ಜೋಡೆತ್ತುಗಳಂತೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಂಟು ಸಮಾವೇಶಗಳ ಮೂಲಕ ಕಡೆ ಹತ್ತು ದಿನಗಳಲ್ಲಿ ಮಂಡ್ಯ ಮತದಾರರ ಮನ ಗೆಲ್ಲೋದಕ್ಕೆ ಎಲ್ಲ ರೀತಿಯ ಪ್ಲಾನ್ಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನೊಂದು ಮತ್ತೊಂದು ಕಡೆ ಕಾಂಗ್ರೆಸ್ ಕಾಂಗ್ರೆಸ್ನಿಂದಲೂ ಕೂಡ ಕುಮಾರಸ್ವಾಮಿ ಅವರನ್ನ ಸೋಲಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶತಾಯಗತಾಯ ಪ್ರಯತ್ನಗಳಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ಸ್ಥಳೀಯ ಶಾಸಕರು, ಸಚಿವರ ಜೊತೆಗೂಡಿ ಹಳ್ಳಿ ಹಳ್ಳಿ ಸುತ್ತಿ ಬಿರು ಬಿಸಿಲಿನಲ್ಲೂ ಕೂಡ ಪ್ರಚಾರವನ್ನ ಮಾಡ್ತಾ ಬಂದಿದ್ರು. ಇದೀಗ ಆ ಪ್ರಚಾರದ ವೇಗವನ್ನು ಹೆಚ್ಚೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿರ್ತಕ್ಕಂಥದ್ದು. ನಾಳೆ ರಾಹುಲ್ ಗಾಂಧಿ ಮಂಡ್ಯಕ್ಕೆ ಬರ್ತಾ ಇದ್ದಾರೆ. ಬೃಹತ್ ಸಮಾವೇಶದ ಮೂಲಕ ಶಕ್ತಿ ಶಕ್ತಿ ಪ್ರದರ್ಶನವನ್ನ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು. ನಾಳೆ ಒಂದೂವರೆಗೆ ಸಮಾವೇಶ ಆರಂಭ ಆಗುತ್ತೆ. ವಿಶೇಷ ವಿಮಾನದ ಮೂಲಕ ಮಂಡ್ಯ ಪಿ ಎಸ್ ಕಾಲೇಜು ಹೆಲಿಪ್ಯಾಡ್ಗೆ ಬಂದು ರಾಹುಲ್ ಗಾಂಧಿ ಇಳಿತಾರೆ. ಆ ಮೂಲಕ ರಸ್ತೆ ಮೂಲಕ ಆಗಮಿಸಿ ಒಂದು ಬೃಹತ್ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಪಾಲ್ಗೊಳ್ಳುವಂಥದ್ದು. ವಿಧ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದಲೂ ಕೂಡ ಒಂದು ಲಕ್ಷಕ್ಕೂ ಹೆಚ್ಚು ಅಧಿಕ ಕಾರ್ಯಕರ್ತರನ್ನ ಸೇರಿಸುವಂತ ಗುರಿಯನ್ನ ಈಗ ಕಾಂಗ್ರೆಸ್ನ ನಾಯಕರುಗಳು ಕೂಡ ಹೊಂದಿರತಕ್ಕಂಥದ್ದು. ಮತ್ತೊಂದು ಕಡೆ star ನಟಿ ರಮ್ಯಾ ಅವರು ಕೂಡ ಸ್ಟಾರ್ ಚಂದ್ರು ಪರವಾಗಿ ಒಂದು ಪ್ರಚಾರಕ್ಕೆ ಬರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು.
Okay,
ಅಂದ್ರೆ ಎಲ್ಲರ ಪ್ರಚಾರದಿಂದ ಈಗ ಮಂಡ್ಯ ಅಖಾಡ ದಿನೇ ದಿನೇ ರಂಗೇರ್ತಾ ಇರ್ತಕ್ಕಂಥದ್ದು. ಪ್ರತಿಮಾ.
Thank you Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.